ಮಾಜಿ ಸಚಿವ HD Revanna ಅವರು ಇವತ್ತು ಧರ್ಮಸ್ಥಳಕ್ಕೆ ತೆರಳಿದ್ದಾರೆ. ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನಕ್ಕೆ ತೆರಳಿ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ದೇವರ ದರ್ಶನದ ಬಳಿಕ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿಯಾಗಿದ್ದಾರೆ. ಎಲ್ಲವನ್ನ ಮಂಜುನಾಥನ ಮೇಲೇನೆ ಬಿಟ್ಟಿದ್ದೇನೆ ಅಂತ ರೇವಣ್ಣ ಹೇಳಿದ್ದಾರೆ. ಕಾನೂನಿನ ಬಗ್ಗೆ ಗೌರವ ಇದೆ, ದೇವರ ಬಗ್ಗೆ ನಂಬಿಕೆ ಇದೆ. ಕೇಸ್ ಕೋರ್ಟ್ನಲ್ಲಿರೋದ್ರಿಂದ ಯಾವುದಕ್ಕೂ ಪ್ರತಿಕ್ರಿಯೆ ಕೊಡೋದಿಲ್ಲ. ರಾಜ್ಯದ ಜನತೆಯ ಬಗ್ಗೆ, ನ್ಯಾಯಾಲಯದ ಬಗ್ಗೆ ನನಗೆ ನಂಬಿಕೆ ಇದೆ. ಹಾಸನ ಚಲೋ ಕಾರ್ಯಕ್ರಮದ ಬಗ್ಗೆ ನನಗೇನೂ ಗೊತ್ತಿಲ್ಲ. ಎಚ್ ಡಿ ದೇವೇಗೌಡರ ಪತ್ರ ಬರೆದಿದ್ರ ಬಗ್ಗೆಯೂ ನನಗೆ ಗೊತ್ತಿಲ್ಲ. ಯಾವುದರ ಬಗ್ಗೆಯೂ ಕೂಡ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ ಅಂತ ಹೇಳಿ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿದ್ದಾರೆ ಮಾಜಿ ಸಚಿವ HD Revanna.
ಈಗ ಇಷ್ಟೇನೆ. ನಾನು ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನನಗೆ ಕಾನೂನು ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಅಷ್ಟೇ. ನಾನು ಇನ್ನೇನು ಹೇಳೋಕ್ಕೋಗಲ್ಲ. ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಲ್ಲ.
ಅಲ್ಲ, ಮಂಜುನಾಥ ಸ್ವಾಮಿ ಭಕ್ತರು ನೀವು, ತುಂಬಾ ಸಲ ಬಂದಿದ್ದೀರಿ.
ನಾನು ಈಗ ಈಗ ಮಂಜುನಾಥ ಸ್ವಾಮಿನೇ ನನಗೆ ದೇವ್ ಇದೆ.
ಈ ಸಲ ಸಂಕಷ್ಟದ ಸಮಯ.
ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ, ಮಂಜುನಾಥನ ದರ್ಶನ ಮಾಡಿದ್ದೀನಿ. ಎಲ್ಲ ಮಂಜುನಾಥನ ಬಿಡುತ್ತೆ.
ಸರ್, ತುಂಬಾ ಸಲ ಬಂದಿದ್ದೀರಿ, ಸಚಿವರಾದ್ಮೇಲೆ ಸಚಿವರಾದಾಗ ಕೂಡ ಇಲ್ಲಿ ಬಂದಿದ್ದೀರಿ
ಸಚಿವರಾಗೂ ಮಾಡಿದ್ದೀನಿ, ಎಲ್ಲ ಥರ ಇದೆ.
ಸರ್.
ನಿಮ್ಮ ಆಶೀರ್ವಾದ ರಾಜ್ಯದ ಜನತೆಯ ಮೇಲೆ, ನನ್ನ ನ್ಯಾಯಾಲಯದ ಬಗ್ಗೆ ನನ್ನ ನಂಬಿಕೆ.
ಎಷ್ಟು ನಂಬಿಕೆ ಇದೆ ಸರ್ ಮಂಜುನಾಥ ಸ್ವಾಮಿ ಮೇಲೆ?
ಎರಡು ಪ್ರಕರಣಗಳಿಂದ ಜಾಮೀನು ದೊರೆತ ನಂತರದಲ್ಲಿ ಅನೇಕ ದೇವಾಲಯಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ ಮಾಜಿ ಸಚಿವ HD Revanna. ಚಾಮುಂಡೇಶ್ವರಿಯಿಂದ ಆರಂಭವಾಗಿ ನಂಜುಂಡೇಶ್ವರ, ಬನಶಂಕರಿ, ಹರದನಹಳ್ಳಿಯ ದೇವೇಶ್ವರ ದೇವಸ್ಥಾನ, ಮಾವಿನಕೆರೆ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ, ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನ. ಇದೀಗ ಸೋಮವಾರ ಇವತ್ತು ಮಂಜುನಾಥನ ಸನ್ನಿಧಿಯಲ್ಲಿ ಪೂಜೆಯನ್ನು ಸಲ್ಲಿಕೆ ಮಾಡಿ ಬಂದಿದ್ದಾರೆ. ಅವರೇ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಕೋರ್ಟ್ನಲ್ಲಿ ಕೇಸಿದೆ, ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ, ಎಲ್ಲ ದೇವರ ಅನುಗ್ರಹ. ಇಪ್ಪತ್ತೈದು ವರ್ಷ ಶಾಸಕನಾಗಿದ್ದೀನಿ, ನಲವತ್ತು ವರ್ಷ ರಾಜಕಾರಣದಲ್ಲಿದ್ದೀನಿ, ಅದು ಏನಾಗುತ್ತೋ ನಾನು ಎದುರಿಸ್ತೀನಿ ಅಂತ ಹೇಳ್ತಾ ಇದ್ದೆ.